ಈಗಿನ ರಿಯಾಲಿಟಿ ಅಂತಂದ್ರೆ, ನಾವೆಲ್ಲ ಮೊದ್ಲು ಸಣ್ಣ ರೀತಿಗೆ ಟೈಮ್ ಸಿಕ್ಕರೆ ಸಾಕು, ಹೊಳಿ ಬದಿ ಈಜುಕ್ ಓಡ್ ಬತ್ತಿತ್ತ. ಬಟ್ ಈಗಿನ ಮಕ್ಕಳು ಹೊರಗೆ ಬರ್ತಿಲ್ಲ.
ಕಾಯಿ ತಿಂಬು ಕೋಪ ಬನ್ನಿ ಗೈಸ್.
ನಿನ್ನಿಂದ ಎಷ್ಟೆಲ್ಲ ಆನಂದ ಏನೆಲ್ಲ.
ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ ನಾಗೇಂದ್ರ ಪೂಜಾರಿ. ನೀವು ನೋಡ್ತಾ ಇದ್ರಿ NP Vlogs in Kannada. So guys, ಇವತ್ತು ಎಕ್ಸ್ಪ್ಲೋರ್ ಮಾಡೋಕೆ ಯಾವ್ದು ಅಷ್ಟೊಳ್ಳೆ ಪ್ಲೇಸ್ ಸಿಕ್ಲಿಯಾ. ಸೊ ಎಂತ ವಿಡಿಯೋ ಮಾಡೋದು, ಎಂತ ವಿಡಿಯೋ ಮಾಡೋದು ಅಂತ ಕಾಂಬುಕೋರೆ. ಆಮೇಲೆ ನಂಗೆ ಅನ್ಸ್ತು, ನಾ ಸಣ್ಣ ನಿಪ್ತಿಗೆ ಎಲ್ಲ ಬೆಸ್ಟ್ ಪ್ಲೇಸ್ ಆಗಿ ನಾನು ತುಂಬಾ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದೆ. ಆ ಪ್ಲೇಸ್ ಅನ್ನ ನಿಮ್ಗೂ ತೋರ್ಸುವ ಅಂತ. ಅಂದ್ರೆ ಹೆಚ್ಚಂದ್ರೆ ಟೈಮ್ ಸ್ಪೆಂಡ್ ಮಾಡೋದು ಅಂದ್ರೆ ಆಡದ್ದು, ನಾವು ನನ್ನ ಫ್ರೆಂಡ್ಸ್ ಎಲ್ಲ ಹೆಚ್ಚು ಟೈಮ್ ಸ್ಪೆಂಡ್ ಮಾಡೋದು, ಮತ್ತೆ ಬಿತ್ಕೊಂಡದ್ದು, ಹೊಳೆಗೆ ಮುಳುಗದ್ದು ಅಂತ ಪ್ಲೇಸಿಗೆ ನಿಮ್ಗೆ ಕರ್ಕ ಬಂದಿದೆ, ತೋರಿಸ್ತೀವಿ ಬನ್ನಿ ಗೈಸ್. ಸೊ ಗೈಸ್, ಮತ್ತೊಂದು ಎಂತ ಗೊತ್ತಾ, ಈಗಿನ ರಿಯಾಲಿಟಿ ಅಂತಂದ್ರೆ, ನಾವೆಲ್ಲ ಮೊದ್ಲು ಸಣ್ಣ ರೀತಿಗೆ ಟೈಮ್ ಸಿಕ್ಕರೆ ಸಾಕು, ಹೊಳಿ ಬದಿ ಈಜುಕ್ ಓಡ್ ಬತ್ತಿತ್ತ. ಬಟ್ ಈಗಿನ ಮಕ್ಕಳು ಹೊರಗೆ ಬರ್ತಿಲ್ಲ. ಹೊರ್ಗ ಅವ್ರ ಪೇರೆಂಟ್ಸು ಅಷ್ಟೇ, ಹೊರ್ಗೋರ ಎಲ್ಲ ಮಕ್ಳು ಚಿನ್ನ ಅಲ್ಲ, ಚಿನ್ನ ಎಲ್ಲ ಉಜ್ಜಿ ಹತ್ತ ಎಂಬ ತರ ಮಾಡ್ತಾರೆ. ಸೊ ನಮ್ದೆಲ್ಲ ಹಂಗಿರಲ್ಲ, ನಮ್ದಿತ್ತಲ್ಲ ಲಾಕ್ಡೌನ್ ಹಂಗೆ ಎಲ್ಲರೂ ಇತ್ತಲ್ಲ, ಮನೆ ಒಳಗೆ ಐಕೊಂಡಿಯಾರ ಮಾತ್ರ. ನಮ್ದು ನಾವು ಫ್ರೆಂಡ್ಸ್ ಅಲ್ಲ ಸೀದಾ ಹೊಳಿ ಬಂದು ಈತಿ, ಎಷ್ಟು ಗಮ್ಮತ್ತಾಯ್ತು ಮಾತ್ರ. ಈಗ ಬೇಜಾರು ಅಂತಂದ್ರೆ ಈಗ ಟೈಮ್ ಸಿಕ್ಕುದಿಲ್ಲ. ನನ್ನ ಹತ್ರ ಫ್ರೆಂಡ್ಸ್ ಇದ್ದಿರಲ್ಲ, ಅವ್ರು ಯಾರು ಇಲ್ಲ, ಎಲ್ಲ ಬ್ಯುಸಿ ಯಾರು ಅವ್ರವ್ರ ಲೈಫ್ ಹಂಗೆ. ನಾನು ಇದ್ದು ನಾವು ಆಡ್ತಿತ್ತಲ್ಲ ಹೊಳೆ ಎಲ್ಲ, ಆ ಪ್ಲೇಸ್ ಕಾಣಿ ಗೈಸ್, ಕಾಣಿ ಗೈಸ್, ಎಷ್ಟು ಚಂದ ಐತಿ ಈ ಪ್ಲೇಸ್. ಎಲ್ಲ ಫ್ರೆಂಡ್ಸ್ ಹೋಯ್ರ, ಈಗ ಇವ್ರಿಬ್ರು ಉಳ್ದಿರ ಕಾಣ್ಕಿ, ಇವ್ರಿಬ್ರು ಯಾವತ್ತವರೆಗೆ ಇರ್ತಾರಂತ. ನೀವು ಬ್ಯಾಕಲ್ಲಿ ಕಾಣ್ತಿರೋದು ರೈಲ್ವೆ ಬ್ರಿಡ್ಜ್, ಆಮೇಲೆ ಅದ್ರ ಕೆಳಗೆ ಫುಲ್ ಹೊಳಿ ತೋರಿಸ್ತೆ ಕಾಣಿ ಗೈಸ್. ನಾನು ಆಲ್ಮೋಸ್ಟ್ ನನ್ನ ಬೆಸ್ಟ್ ಪ್ಲೇಸ್. ನಾನು ಈಗಲೂ ಸಹ ಯಾರೇ ಇರಲಿ, ನಾನು ಒಬ್ಬನೇ ಆರು ಅಷ್ಟೇ, ನಂಗೆ ಯಾವುದೇ ಬೆಸ್ಟ್ ಡೇ ಅನ್ಸ್ರು ನಾ ಇಲ್ಲಿಗೆ ಬಪ್ಪುದು, ನಂದು ವರ್ಸ್ಟ್ ಡೇ ಇದ್ರು ಇಲ್ಲಿಗೆ ಬಪ್ಪುದು. ಎಂತಕಂದ್ರೆ ಇಲ್ಲ ಫಸ್ಟಿಂದ ನಾವು ಸಣ್ಣವರಿಂದ ಇಲ್ಲೇ ಆಡ್ಕೊ ಬಂದದಲ್ಲ, ಒಂಥರ ನಾವು ಫಸ್ಟಿಗೆ ಇದ್ದ ಪ್ಲೇಸ್ ಅಷ್ಟು ಒಳ್ಳೆ ಇದ್ದಾಗ ನಾವು ಅಲ್ಲಿಗೆ ಬಂದ್ರೆ ನಮ್ಮ ಮೈಂಡ್ ಫ್ರೀ ಆಯ್ತು. ಸೊ ಅದಕ್ಕೋಸ್ಕರ ನಾನು ಆ ಥಿಂಕಲ್ಲಿ ಬಪ್ಪುದು. ಕಾಣಿದು ಗೈಸ್.
ಊರ್ ಬದಿ ಮತ್ತೆ ಪ್ಯಾಟಿ ಬದಿ ಇಪ್ಪೋದಕ್ಕೆ ಡಿಫ್ರೆನ್ಸ್ ಅಂತಂದ್ರೆ, ಊರ್ ಬದಿ ನಮ್ಗೆ ಎಂತ ಬೇಕಾದ್ರು ಹೂ ಬೇಕಾದ್ರು ದುಡ್ಡು ಕೊಟ್ಟು ತಕಣ್ಕಂತ ಇಲ್ಲ. ಪ್ಯಾಟಿ ಬದಿ ಒಂದೊಂದಕ್ಕೂ ದುಡ್ಡು ಕೊಟ್ಟು ತಕಣ್ಕ. ಈಗ ನಾವು ಸಹ ಇತ್ತಲ್ಲ, ನಮ್ಗೀಗ ತಾವರೆ ಸಿಕ್ಕಿತ್ತ ಇಲ್ಲಿ ಕಣಿ, ಇಲ್ಲಿ ಕಣಿ, ಅವ್ನ ಕೈ ಹೆಂಗಿತ್ತು ಕಣಿ. ಇದೇ ಇತ್ತಲ್ಲ, ನಾವೀಗ ಪ್ಯಾಟೆಂಗ್ ತಕೊಂಬಾರೆ ಒಂದೇ ಕಮ್ಮಿ ಅಂದ್ರು 50ರಿಂದ 80 ರೂಪಾಯಿ ಇತ್ತ. ಆದ್ರೆ ಇಲ್ಲಿ ಕಣಿ ಫ್ರೀ ಹಂಗೆ ಸಿಕ್ಕತ್ತೆ. ಈಗ ಗರ್ಚಿನಕಾಯಿ ತಿಂಬು ಕೋಪ ಬನ್ನಿ ಗೈಸ್.
ಈಗ ಆಪುಕ್ ಸ್ಟಾರ್ಟ್ ಆದಷ್ಟೇ ಗೈಸ್, ಹೆಚ್ಚು ಗರ್ಚಿನ ಕಾಯಿ ಇಲ್ಲ. ಸೊ ಒಂದೆರಡು ಸಿಕ್ತಷ್ಟೇ ಗೈಸ್. ಇದು ಎಷ್ಟು ತಿಂಬುಕ್ ಲೈಕ್ ಇರುತ್ತಿತ್ತಲ್ಲ, ಕೊಯ್ಯೋಕು ಅಷ್ಟೇ ಕಷ್ಟ, ಎಂತಕಂದ್ರೆ ಬರೀ ಮುಳ್ಳೆಲ್ಲ ಇರುತ್ತಾ. ಸೊ ನೀವೆಲ್ಲ ಕೊಯ್ಯೋಕು ಹಬ್ದಾರ ಕಣ್ಕಣಿ, ಹಾವೆಲ್ಲ ಇರುತ್ತೆ. ಸೊ ಗೈಸ್, ನನ್ನ ಲೈಫಲ್ಲಿ ನಾನು ಬೆಸ್ಟ್ ಟೈಮ್ ಸ್ಪೆಂಡ್ ಮಾಡೋದು ಪ್ಲೇಸ್ ಎಕ್ಸ್ಪ್ಲೋರ್ ಮಾಡಿದ್ದೆ. ನಿಮ್ದು ಯಾವುದು ಬೆಸ್ಟ್ ಪ್ಲೇಸ್ ಅಂತ ಕಮೆಂಟ್ ಹಾಕಿ. Thank you for watching. ಇನ್ನೂ ಸಪೋರ್ಟ್ ಮಾಡ್ತಾಯಿರಿ. ಓಕೆ ಗೈಸ್, ಇದೇ ಇರುತ್ತೆ ಇವತ್ತಿನ ವಿಡಿಯೋ. ಬಾಯ್.